ತನಿಖೆ ನಡೀತಾ ಇದೆ ಸಿ ಬಿ ಐ ಕೊಡಬೇಕಾ ಬೇಡುವ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅದು ಆರ್ಗ್ಯುಮೆಂಟ್ ಸ್ಟೇಜ್ನಲ್ಲಿದೆ ಈಗ ರಿಸರ್ವ್ ಆಗಿದೆ ಆರ್ಡರ್ಸ್ಗೆ ಈ ಹಂತದಲ್ಲಿ ನೀವು ಆತ ನೋಡೋದು ಸರಿ ಇಲ್ಲ ಪ್ರೇರಿತ ಅಂತ ಇಡಿ ನೋಟಿಸ್ ರಾಜಕೀಯ ಪ್ರೇರಿತ ಅಂತ ಮತ್ತೇನೇನು ರಾಜಕೀಯ ಕೆ ಎಸೆ ಮೂಡ ಕೆ ಎಸೆ ರಾಜಕೀಯ ಪ್ರೇರಿತ ಮೂಡ ಕೇಸ ಸಿಬಿಐ ಕೋರಿ ಕೊಡೋದು ಇನ್ನೂ ಪೆಂಡಿಂಗ್ ಇದೆ ಸರ್ ತೀರ್ಪು ಸಿಬಿಐಗೆ ಕೋರಿ ಅಂತ ಅರ್ಜಿ ವಿಚಾರಣೆ ಆಗಿ ಪೆಂಡಿಂಗ್ ಇದೆ ಏನಾದರೂ ಆತಂಕ ಏನಾದರೂ ಸಿಬಿಐ ಹೋಗ್ಬೋದು ಅಂತ ಆತಂಕ ಏನಾದರೂ ಸಿಬಿಐ ಹೋಗ್ಬೋದು ಅಂತ ಏನಾದರೂ ಆತಂಕ ಏನಾದರೂ ಇದೆಯಾ ಸರ್ ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇದೆ ಜಡ್ಜ್ ಜಡ್ಜ್ ಏನು ಮಾಡ್ತಾರೆ ಅಂತ ತೀರ್ಪು ಕೊಡಿ ಇನ್ನೂ ಆರ್ಡರ್ಸ್ಗೆ ಪೋಸ್ಟಿಂಗ್ ಆಗಿದೆ ನನಗೆ ಯಾಕೆ ಆತಂಕ ಆಗುತ್ತೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಖರ್ಗೆ ಅವರು ಕುಂಭಮೇಳದಲ್ಲಿ ಮಿಂದೆತ್ರೆ ಬಡತನ ಹೋಗಲ್ಲ ಅಂತ ಹೇಳಿದರೆ ಖರ್ಗೆ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಬಡತನ ಹೋಗೋದಿಲ್ಲ ಖರ್ಗೆ ಅವ್ರನ್ನೇ ಕೇಳಿಯಪ್ಪ ನನ್ನ ಅಭಿಪ್ರಾಯನೂ ಕೂಡ ನಾವು ಸಂಪ್ರದಾಯ ಇದು ಅಷ್ಟೇ ಕುಂಭಮೇಳದಲ್ಲಿ ಸ್ನಾನ ಮಾಡೋದು ತಂಗಿನಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರಿಗಳಾಗ್ತವೆ ಪರಿಹಾರಗಳಾಗ್ತವೆ ಇದಿದೆ ಈಗ ನಾವೆಲ್ಲ ಫಾಲೋ ಇರ್ಸು ಪಾಪ ಪುಣ್ಯ ಇಲ್ಲ ಹಿಂಗೆ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಎಂದರೆ ನರಕ ನಂಬಿಕೆ ನಂಬಿಕೆಟ್ ಚರ್ಚೆ